ವಿದ್ಯುತ್ ಸ್ಪರ್ಶದಿಂದ 4 ವರ್ಷದ ಮಗುವಿನ ಸಾವು, ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಮನೆ ಮಾಲೀಕರ ಬೇಜವಾಬ್ದಾರಿತನದಿಂದ ಆಟವಾಡುತ್ತಿದ್ದ ಕಂದನನ್ನು ಕಳೆದುಕೊಂಡ ಕುಟುಂಬ. ವಿದ್ಯುತ್ ಸ್ಪರ್ಶಿಸಿ 4 ವರ್ಷದ ಮಗು ಸಾವನ್ನಪ್ಪಿರುವ ಘಟನೆ ತುಮಕೂರು ಜಿಲ್ಲೆಯ ಶಿರಾ ನಗರದ ಜಾಮಿಯನಗರದಲ್ಲಿ ಸಂಭವಿಸಿದೆ. ಮನೆ ಮುಂದೆ ಆಟ ಆಡುತ್ತಿದ್ದ ಹನಿಯಾ ಫಾತಿಮಾ 4 ವರ್ಷದ ದುರ್ದೈವಿ ಮಗುವಿನ ಸಾವಿಗೆ ಬೇಜವಾಬ್ದಾರಿ ಅಧಿಕಾರಿಗಳ ಮೇಲೆ ಸಾರ್ವಜನಿಕರ ಆಕ್ರೋಶ. ಮುಖಂಡ ನಸ್ರುಲ್ಲಾ ಖಾನ್, ಮಾಜಿ ನಗರಸಭೆ ಸದಸ್ಯ ಇರ್ಷಾದ್ ಮುಂತಾದವರ ಭೇಟಿ, ಮಗು ಕಳೆದುಕೊಂಡ ಕುಟುಂಬಕ್ಕೆ ಸಾಂತ್ವನ.
ವಾರ್ಡ್ ನಂಬರ್ 24, ಜಾಮಿಯಾ ನಗರ. ಇವತ್ತು ಬೆಳಗ್ಗೆ 10 ಗಂಟೆಗೆ ನಾನು ಮುಜಾಹಿದ್ ಅಂತ, ಇಲ್ಲೇ ಜಾಮಿಯಾ ನಗರ ವಾಸಿ ಮುಜಾಹಿದ್ ಅಂತ, ಇವ್ರದ್ದು ಸುಮಾರು 3 ವರ್ಷದ ಹೆಣ್ಣು ಮಗು ಏನೋ ಕಂಬಿ ಹಿಡಿದು ಏನೋ ಗ್ರೌಂಡ್ ಆಗಿ ಇವತ್ತು ಪ್ರಾಣ ಕಳ್ಕೊಂಡಿದೆ. ಅದು ಬಹಳ ದುಃಖದ ವಿಷಯ. 3 ದಿನದಿಂದ ಬೆಸ್ಕಾಂನವ್ರಿಗೆ ಸತತವಾಗಿ ಎಲ್ಲರೂ ಫೋನ್ ಮಾಡೋರಂತೆ, ಹೀಗೆ ಗ್ರೌಂಡ್ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಹೋಗಿದೆ, ನಮ್ಮ ಮನೆಯಲ್ಲಿ ಫೋನ್ ಹೋಗಿದೆ, ಫ್ಯಾನ್ ಹೋಗಿದೆ, ಈ ತರ ಪ್ರತಿಯೊಬ್ರು ಕಂಪ್ಲೇಂಟ್ ಮಾಡಿದ್ದಾರೆ 3 ದಿನದಿಂದನೂ. ಬೆಸ್ಕಾಂನವ್ರು ಯಾಕೋ ಇದನ್ನ ಸೀರಿಯಸ್ ಆಗಿ ಗಮನಕ್ಕೆ ತಗೊಂಡಿಲ್ಲ. ಈಗ ಒಂದು ಪ್ರಾಣ ಹೋಗಿದೆ. ನಾನು ಬೆಸ್ಕಾಂನವರಲ್ಲಿ ಕೇಳ್ಕೊಳ್ಳೋದೇ ಇಷ್ಟೇ, ದಯವಿಟ್ಟು ಯಾರಾದ್ರೂ ಫೋನ್ ಮಾಡಿದ್ರೆ ತಕ್ಷಣ ಅಟೆಂಡ್ ಮಾಡಿ, ತಕ್ಷಣ ಅಟೆಂಡ್ ಮಾಡಿ. ಈ ತರ ಅನಾಹುತಗಳನ್ನ ಅದನ್ನ ತಡಿಬೇಕು. ನೀವು ದಯವಿಟ್ಟು ತಕ್ಷಣ ಅಟೆಂಡ್ ಮಾಡಿ. ಈಗ ಆಗಿರೋದಕ್ಕೂ ಏನೈತೆ, ಏನ್ ಪರಿಹಾರ ಕೊಡ್ತೀರಾ, ಏನ್ ಮಾಡ್ತೀರಾ? AEE ಸಾಹೇಬ್ರು ಇಲ್ಲಿ ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೆ ಏನ್ ಮಾಡ್ಬೋದು, ಮುಂದೆ ಆಗೋ ಅನಾಹುತಗಳಿಗೆ ಏನ್ ತಡೆ ಆಗ್ಬಹುದು, ಅದನ್ನ ಕ್ರಮ ತಗೊಬೇಕಂತ ನಾನು ಬೆಸ್ಕಾಂ ನಲ್ಲಿ ಕೇಳ್ಕೊಂತೇನೆ.
ಈಗ ಬೆಸ್ಕಾಂ ಅಧಿಕಾರಿಗಳು ಬಂದಿದ್ರು ಇಲ್ಲಿಗೆ, ಅವರು ಏನ್ ಹೇಳ್ತಾ ಇದಾರೆ ಈಗ ವಿಚಾರವಾಗಿ?
ಈಗ ಬೆಸ್ಕಾಂ ಅಧಿಕಾರಿಗಳು ಬಂದಿದ್ದಾರೆ, TC ಹತ್ರ ಹೋಗಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಇದು ಕಬ್ಬಣಕ್ಕೆ ಕಟ್ಟಿದಿರಲ್ಲ ವೈರು.
ಇಲ್ಲ, ಅದಕ್ಕಿಂತ ಮುಂಚೆ ಅಲ್ಲಿ ಕಂಬದಲ್ಲಿ ಗ್ರೌಂಡ್ ಆಗೈತೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ, ಆಮೇಲೆ ಹೇಳಿರೋದು.
ಮುಂಚೆ ಕಂಬದಲ್ಲಿ ಗ್ರೌಂಡ್ ಆಗಿದೆ ಅಂತ ಕಂಬದಲ್ಲಿ ಕನೆಕ್ಷನ್ ತಪ್ಪಿಸಿದ್ದಾರೆ. ಆಮೇಲೆ ಇಲ್ಲಿ ಕಬ್ಬಣಕ್ಕೆ ಕಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇನ್ ನೋಡೋಣ ಅಂತ ಈಗ ನಾವು ಸ್ಪಾಟ್ ಅಲ್ಲಿ ಇದೀವಿ. ಅವರು ಬಂದಿದ್ದಾರೆ, ಬೆಸ್ಕಾಂ ಅವರು ಬಂದವ್ರೆ, ನೋಡೋಣ. AEE ಬಂದಿಲ್ಲ, AEEಗೋಸ್ಕರ ಕಾಯ್ತಾ ಇದೀವಿ.
ತಾವು ಇದು ವಾರ್ಡ್ ನಂಬರ್ ಎಷ್ಟು?
ಇದು ವಾರ್ಡ್ ನಂಬರ್ 24, 24ನ ವಾರ್ಡ್ ಕೌನ್ಸಿಲರ್ ನಾನು ಮಾತಾಡ್ತಾ ಇದ್ದೇನೆ.
ನಾನು Irshad Ahmed, ex councillor, municipal ex councillor. ನಾನು ಈ ಕೆಬಿ ಅವ್ರದ್ದು ಬೇಜವಾಬ್ದಾರಿ ಆಗ್ಬಿಟ್ಟಿದೆ. ಈ ಹುಡುಗ 3 ದಿನದಿಂದಾನು ಫೋನ್ ಮಾಡ್ತಾ ಇದ್ದಾನೆ. ಇನ್ ಕಾಲ್ ರಿಕಾರ್ಡ್ ಐತೆ, ಕಾಲ್ ರಿಕಾರ್ಡ್ ಐತೆ. ಮಾಡಿದ್ಮೇಲೆ ಕಂಪ್ಲೇಂಟ್ ಬಂದಿದ್ದೀರ ಅಂತ ಹೇಳ್ತಾ ಇದ್ದಾರೆ. ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರಿಗೆ ಫೋನ್ ಮಾಡ್ಬೇಕು ಬಂದು, ಏನ್ ಸರ್ ಎಲ್ಲೈತೆ ಕಂಪ್ಲೇಂಟ್ ಅಂತ. ಮಾಡಿಲ್ಲ, ಬಂದಿದ್ದೀರ ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ಮಾಡಿ ಅವ್ರಿಗೆ ಬಂದು ಫೋನ್ ಮಾಡಿಲ್ಲ. ನೀವೇನ್ ಗ್ಯಾರಂಟಿ ಬಂದಿರೋದು ಇಲ್ಲಿ? ಏನ್ ಸರ್ವಿಸ್ ಮಾಡೋಗಿರೋದಂತ ನಿಮ್ ಮೇಲೆ ಗ್ಯಾರಂಟಿ? ಕಂಪ್ಲೇಂಟ್ ಯಾರು ಮಾಡ್ತಾರೆ ಅವ್ರಿಗೆ ನೀವು ಬಂದು ಫೋನ್ ಮಾಡ್ಬೇಕು. ಎಲ್ಲಿ ಕಂಪ್ಲೇಂಟ್ ಸರ್, ಬನ್ನಿ ಸರ್, ತೋರಿಸ್ರಿ ಸರ್ ಅಂತ. ತೋರಿಸ್ಲಿಲ್ಲ, ಯಾರಿಗೂ ಬಂದು ಕೇಳಲಿಲ್ಲ. ಮೂರ್ ಮೂರ್ ದಿವಸ ಆಗಿದ್ರು. ಇವತ್ತು ಹಾಲಿಡೇ, ಯಾರನ್ನ ಸತ್ತೋಗ್ಬಿಡ್ಲಿ, ಹಾಲಿಡೇ ಬೇಕು. ಇವತ್ತು ಈ ಮನೆ ಆಗೈತೆ, ನಾಳೆ ಬೇರೆ ಮನೆಗೆ ಆಗ್ತೈತೆ. ಇಂಥ ಕೆಬಿ ಅವರು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಕೆಬಿನವರಿಗೆ ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕು. ಜವಾಬ್ದಾರಿ ಸರ್ಕಾರ ಸಂಬಳ ಕೊಡುತ್ತೆ ನಿಮ್ಗೆ. ಬಂದಿದೀಯ ಅಂತ ಹೇಳ್ತಿದ್ದೀರಾ? ಯಾರಿಗೆ ಸಿಕ್ಕಿದ್ದೀರಿ ನೀವು? ಕಂಪ್ಲೇಂಟ್ ಯಾರು ಮಾಡಿದ್ರು? ಅವ್ರಿಗೆ ಫೋನ್ ಮಾಡ್ಬೇಕು ನೀವು ಬಂದು, ಸರ್ ಬಂದಿದ್ದೀವಿ ಬನ್ನಿ ಅಂತ. ಸುಮ್ ಸುಮ್ಗೆ ಹೇಳ್ತಾರೆ ಬಂದಿದ್ದೀವಿ ಅಂತ. ಈ ತರ ಇವತ್ತು ಅನಾಹುತ ಆಗಿತ್ತು. ಈಗ ಬೇರೆ ಮನೆಯವ್ರಿಗೂ ಆಗ್ಬಾರ್ದು ಈ ತರ. ಯಾವಾಗ ನಾನು ಸತಿ ಫೋನ್ ಮಾಡಿದ್ರೆ, ಕರೆಂಟ್ ಹೋಗಿದ್ರೆ ಒಂದ್ ನಂಬರ್ಗೆ ಫೋನ್ ಮಾಡಿದ್ರೆ ಇನ್ನೊಂದ್ ನಂಬರ್ಗೆ ಮಾಡಿ, ಇನ್ನೊಂದ್ ನಂಬರ್ಗೆ ಸರ್ ನಮ್ದಲ್ಲ ಇನ್ನೊಂದ್ ನಂಬರ್ಗೆ ಮಾಡಿ ಅಂತ ಬರೇ ಇದೆ. ಜನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಜವಾಬ್ದಾರಿ. ಇದು ಸ್ವಲ್ಪ ಎಚ್ಚರಿಕೆಯಿಂದ ಆಕ್ಷನ್ ತಗೋಬೇಕು. ಯಾರು ಇದು ಡ್ಯೂಟಿ ಮೇಲೆ ಅವ್ರಿಗೆ ಸಸ್ಪೆಂಡ್ ಮಾಡಿಸ್ಬೇಕು.
बच्ची वहाँ है उधर बड़े घर में अजीम नाम की
चप्पल दुकान वाला मुजाहिद, उसकी बेटी, छोटी बेटी।
3-4 रोज से पूरे पड़ोना फोन करी, आज देखो आज देखो करके।
ತಿಂಡಿ ಮಾಡ್ತಾ ಇದ್ರು. ಅವ್ರು ಬಂದು ಆಟ ಆಡ್ಕೊಂತಾರೆ ಅಲ್ಲಿ. ಡೈಲಿ ಡೈಲಿ 24 ಗಂಟೆ ಅಲ್ಲೇ ಆಟ ಆಡೋದು. ಅಲ್ಲಿ ಆಟ ಆಡ್ತಾ ಇರೋದು ನಮ್ಗೆ ಗೊತ್ತೇ ಇಲ್ಲ. ನಾವು ತಿಂಡಿ ಮಾಡ್ತಾ ಇದ್ರು. ಹೋಗಿ ನೋಡಿದ್ರೆ ಗ್ರೌಂಡ್ ಕಾಣ್ತಿದ್ರು. ಸಡನ್ ಆಗಿ ನಾನು ತಕೊಂಡೆ ಓಡೋದೆ ಹಾಸ್ಪಿಟಲ್ಗೆ.
ಏಳು ಗುಣ ಸ್ವಲ್ಪ ಶಾಕ್ ಆಗಿದೆ.
ಇದು ಎಷ್ಟು ದಿವಸದಿಂದ ಈ ತರ ನಡೀತಾ ಇದೆ ಅಂತ?
ಇದು ನಾವು ಊರ್ನಾಗ ಇರ್ಲಿಲ್ಲ, ನನ್ನೇನೆ ಬಂದಿರೋದು. ಆ 3-4 ದಿವಸದಿಂದ ಹಿಂಗೆ ಆಗ್ತಾ ಇದೆ.
ಬಟ್ ಇದ್ರ ಬಗ್ಗೆ ಯಾರು ಏನು ಕ್ರಮ ಕೈಗೊಂಡಿಲ್ಲ?
ಕೊಟ್ಟಿಲ್ಲ.
ಸರ್, ನಮಸ್ಕಾರ. ಇದು 24ನೇ ವಾರ್ಡಿನ ನಾವು ನಿವಾಸಿ ಆಗಿದ್ದು. ನನ್ನ ಹೆಸರು ಅಬ್ದುಲ್ ರೆಹಮಾನ್. ಇಲ್ಲಿ 4 ದಿನದಿಂದಲೂ ಕರೆಂಟ್ ಕಂಟಿನ್ಯೂ, ಮನೇಲೆಲ್ಲ ಸ್ವಿಚ್ ಎಲ್ಲ ಅಲ್ಲಿ ಕರೆಂಟ್ ಬರ್ತಾ ಇದೆ. ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಸುಟ್ಟೋಗಿದೆ. ಮತ್ತೆ ಇವ್ರು ಯಾರು ಕಂಪ್ಲೇಂಟ್ ಇದು ಮಾಡ್ತಾ ಇಲ್ಲ. ಮೊನ್ನೆ ಒಬ್ರಿಗೆ ಫೋನ್ ಮಾಡಿದ್ದೆ ಲೈನ್ ಮ್ಯಾನ್ಗೆ. ಅವ್ರು ಬರ್ತೀನಿ ಅಂತ ಹೇಳಿ ಯಾರು ಇಲ್ಲ, ಎಲ್ಲ ರಜಾ ಹಾಕಿದ್ದಾರೆ ಅಂತ ಹೇಳಿ ಇನ್ನೂವರೆಗೂ ಬಂದಿಲ್ಲ. ಇದರಿಂದ ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಮಗು ಪ್ರಾಣ ಹೋಗಿದೆ. ಈ ಟೋಟಲ್ ಏರಿಯಾದಲ್ಲೆಲ್ಲ ಕರೆಂಟ್, ಎಲ್ಲಾರ ಮನೆಯಲ್ಲೂ ಸ್ವಿಚ್ ಅಲ್ಲೆಲ್ಲ ಬರ್ತಾ ಇದೆ. ಸ್ವಿಚ್ ಆಫ್ ಆದ್ರೂ ಲೈಟ್ ಆನ್ ಆಗ್ತಾ ಇದಾವೆ. ಇದರಿಂದ ನೇರ ಹೊಣೆ ನೀವು ಕೆಇಬಿನವ್ರು ಆಗ್ತಾ ಇದ್ರೆ, ಅದರಿಂದ ಇದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಾಗಿ ವಿನಂತಿ.
ಈಗ ನೀವು ಎಷ್ಟು ದಿವಸದ ಮುಂಚೆ ಕೆಇಬಿ ಅವರು ಕಂಪ್ಲೇಂಟ್ ಮಾಡಿ?
4 ದಿನದಿಂದಲೂ ಹೇಳ್ತಲೇ ಇದೀವಿ.
4 ದಿವಸ ಯಾರು ಇದಕ್ಕೆ ನಿರ್ಲಕ್ಷ್ಯ ಕೆಇಬಿ.
ಯಾರು ಬಂದಿಲ್ಲ. ಕೆ ಬೇರೆ, ಇದಕ್ಕೆ ನಿರ್ಲಕ್ಷ್ಯ ಕೆ ಬೇರೆ ಆಗ್ತಾರೆ.
ಈ ನಿರ್ಲಕ್ಷ್ಯದಿಂದ ಒಂದು
ಹೌದು, ಈ ನಿರ್ಲಕ್ಷ್ಯದಿಂದ ಇದು TC ಹತ್ರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರು ಒಬ್ರು ಕೇಳಿಕ್ಕೆ. ಅದನ್ನ ನೇರ ಹೊಣೆ ಕೆಇಬಿನವರೇ ಹಾಕ್ತಾರೆ ಅದಕ್ಕೋಸ್ಕರ.
ಇದಕ್ಕೆ ಇವತ್ತು
ಹೌದು, ಒಂದು ಮಗು ಆದ್ದರಿಂದ ಈ
ಮಾಡ್ಸಿದೀವಿ, ಆದ್ರೂ.
ಇದನ್ನ ಮೊನ್ನೆ ಒಂದ್ಸರಿ ನಾವು ನಮ್ಮ ಕೆಇಬಿ ಇರೋದ್ರಿಂದ ಅದನ್ನ ಎಲ್ಲರಿಗೂ ತೋರಿಸಿದ್ರು ಇದು ಪ್ರಾಬ್ಲಮ್ ಆಗ್ತಾ ಇದೆ. ಇದಕ್ಕೆ ನೇರ ಹೊಣೆ ಅವರ 3 ವರ್ಷದ ಮಗು ಪ್ರಾಣ ಹೋಗಿರೋದ್ರಿಂದ ನೇರ ಹೊಣೆ ಕೆಇಬಿನವರೇ ಹಾಕ್ತಾರೆ. ಹೌದು.
ಆಗಿತ್ತು. ಫೋನ್ ಮಾಡಿದ್ದೆ ಅವ್ರಿಗೆ. ಫೋನ್ ಮಾಡಿದ್ದಕ್ಕೆ ಬರ್ತೀನಿ, ಟ್ರಬಲ್ ಆಗತ್ತೆ ಲೈನ್ ಅಂತ ಹೇಳಿದ್ರು. ಕಳಿಸ್ತೀನಿ ಅಂತ ಹೇಳಿದ್ರೆ ಕಳಿಸೇ ಇಲ್ಲ ಅವರು. 3 ದಿವಸ ಕಂಟಿನ್ಯೂ ಫೋನ್ ಮಾಡಿದೆ. ಫೋನ್ ಮಾಡಿದ್ರು, ಬಂದಿಲ್ಲ. ಬಂದಿಲ್ಲ ಅಂದ್ರೆ ಮನೆಗೆಲ್ಲ ಅರ್ಥಿಂಗ್ ಗ್ರೌಂಡ್ ಹೊಡಿತಿತ್ತು.
ನಿಮ್ಗೆ ಫೋನ್ ಮಾಡೋದಕ್ಕೆ ಯಾವ ತರ ಉತ್ತರ ಬಂತು? ನೀವು ಫೋನ್ ಮಾಡಿದಕ್ಕೆ ಏನ್ ಹೇಳಿದ್ರು?
ಕಳಿಸ್ತೀನಿ ಅಂತ ಹೇಳಿದ್ರು ಬೆಸ್ಕಾಮಿಂದ, ಕಳಿಸಿಲ್ಲ.
ರೆಕಾರ್ಡಿಂಗ್ ಮಾಡಿದ್ರೆ ಮೊಬೈಲ್ ಇದು.
ನಗರ ದೀಪಾಶಿ ಕಾನ್ವೆಂಟ್ ಇದಲ್ಲ, ಇಲ್ಲಿ ಮನೆಗೆ ಮೇನ್ ಪ್ಲೇಸ್ ಎರಡು ಕರೆಂಟ್ ಬರ್ತದೆ. ತಿರ್ಗಾ ಸ್ವಲ್ಪ ಗೋಡೆ ಮಟ್ಟನು ಗೋಡೆಗೆಲ್ಲ ಕರೆಂಟ್ ಹೊಡಿತದೆ ಎರಡ್ ಮೂರ್ ಮನೆಗೆ.
ನೆನ್ನೆ ಬಂದಿರಂತಲ್ಲ?
ಇಲ್ಲ ಸರ್, ಬಂದಿಲ್ಲ. ಇಲ್ಲಿ ಮೊನ್ನೆ ಕೆಬಿನವ್ರು ಬಂದು ಇಲ್ಲಿ ನಸರುಲ್ಲಾ ವಾರ್ಡ್ 24ನೇ ವಾರ್ಡು, ಅದು ಮೇನ್ ಇದ್ರಾಗೆ ಕಂಪೌಂಡ್ ಲೈಟ್ ಹತ್ಕೊಂತಿರಲಿಲ್ಲ. ಮೊನ್ನೆ ಬಂದು ಅವ್ರು ಏನು ಮಾಡೋದು ಕಂಬನಾಗೆ ಅವಾಗಿಂದ ಮನೆಗೆ ಗೋಡೆ ಎಲ್ಲ ಟಚ್ ಮಾಡಿ.
ರೆಕಾರ್ಡಿಂಗ್ है क्या?
रिकॉर्डिंग
ಬೆಂಗಳೂರು.
गैर जिम्मेदारी
ಆ ಕಡೆ ಆ ಕಡೆ ಹಾಕು, ಅಲ್ಲಾಕು ಅಲ್ಲಾಕು ಬಿಡು, ಅಲ್ಲಾಕು ಬಿಡು, ಅಲ್ಲಾಕು ಬಿಡು, ಅಲ್ಲಾಕು ಅಲ್ಲಿಗೆ.
ನನ್ನ ಹೆಸರು ವಸೀಂ ಅಂತ, ನಾನು ಜಾಮಿಯನಗರ ನಿವಾಸಿ. ಈ ಘಟನೆ ಎಲ್ಲಾಗಿದೆ ಅದ್ರ ಪಕ್ಕ ಮನೆ ಕಟ್ಟಿಸ್ತಾ ಇದೀವಿ ನಾವು. ನಮ್ಗೂ ಮೊನ್ನೆ ಒಂದ್ 4-5 ದಿವಸದಿಂದ ತೊಂದರೆ ಆಗ್ತಿದೆ ಕರೆಂಟಿಂದು. ಮೊನ್ನೆ ಕ್ಯೂರಿಂಗ್ ಮಾಡುವಾಗ ಮೋಟರ್ ಕರೆಂಟ್ ಹೊಡಿತಾ ಇತ್ತು. ನಾನೇನೋ ಬಿಡು ಮೋಟ್ರಿಂದ ಅನ್ಕೊಂಡಿದ್ದೆ. ಇವತ್ತು ಗೊತ್ತಾಯ್ತು ಈ ತರ ಘಟನೆ ಆಗಿದ್ರಿಂದ ಇದು ನಿರ್ಲಕ್ಷಣೆ ಇವ್ರದ್ದು ಅಂತ, ಕೆಬಿ ಅವ್ರ ನಿರ್ಲಕ್ಷಣೆ ಇದು. ಬಂದ್ ಏನ ಪರಿಹಾರ ಮಾಡ್ಬೇಕಂತ ಕೇಳ್ಕೊಂತೀವಿ. ಮತ್ತೆ ಮುಂದೆ ಯಾರಿಗೂ ಹಿಂಗ್ ಆಗ್ಬಾರ್ದಂತ ಕೆಬಿ ಇಂದ ವಿನಂತಿ ಮಾಡ್ಕೊಂತೀವಿ ಜಾಮಿಯನಗರ ಜನರಿಂದ.
ಜಾಮಿಯಾ ನಗರ ವಾರ್ಡ್ ನಂಬರ್ 24 ಅಲ್ಲಿ ಒಂದು ಸಣ್ಣ ಮಗು, ಬರೇ 4 ವರ್ಷ, ಆ ಜೀವ ಹೋಗಿದೆ. ಎಲ್ಲಾರು ಯಾರ ನಿರ್ಲಕ್ಷ್ಯ, ಯಾರು ಏನ್ ಮಾಡಿದಾರೆ ಎಲ್ಲ ಹೇಳ್ತಾರೆ, ಬೇರೆ ಬೇರೆ ಕಾರಣಗಳಿದೆ. ಅಂದ್ರೆ ಬೆಸ್ಕಾಂ ಇದೆಯಲ್ಲ, ತುಂಬಾ ನಿರ್ಲಕ್ಷ್ಯ ಇದೆ. ಇದು ಒಂದೇ ವಾರ್ಡ್ ಅಂತ ಅಲ್ಲ, ಇಡೀ ಶಿರಾದಲ್ಲಿ ಎಲ್ಲಿ ಏನಾದ್ರೂ ಜಲ್ದಿ ರೆಸ್ಪಾನ್ಸ್ ಕೊಡಲ್ಲ. ಯಾವಾಗ್ಲೇ ಬರ್ತಾರೆ, ಏನೋ ಮಾಡ್ತಾರೆ, ಅವರು ದೊಡ್ಡವ್ರು ಬರ್ಬೇಕು, ಇಂಜಿನಿಯರ್ ಬರ್ಬೇಕು, ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು ಅಂತ ಹೋಗ್ಬಿಡ್ತಾರೆ, ಏನು ಕೆಲಸ ಮಾಡಲ್ಲ. ದಯವಿಟ್ಟು ಈ ತರ ಬೇರೆಯವ್ರಿಗೆ ಅನಾಹುತ ಆಗ್ಬಾರ್ದು. ಇವಾಗ ಬಂದಿದ್ದೀರಾ, ಮೀಡಿಯಾದವರು ಬಂದಿದ್ದೀರಾ, ಬೆಸ್ಕಾಂ ಅವರು ಬಂದಿದ್ದಾರೆ, ಪೊಲೀಸರು ಬಂದ್ ಎಲ್ಲರೂ ಬರ್ತಾರೆ. ಯಾವಾಗ ಜೀವ ಹೋದ್ಮೇಲೆ, ಅನಾಹುತ ಆದ್ಮೇಲೆ ಬರ್ತಾರೆ, ಮುಂಚೆ ಯಾರು ಬರಲ್ಲ. ಬಿಲ್ಡಿಂಗ್ ಓನರು ಅದಕ್ಕೆ ಹೊಣೆ ಹಾಕ್ತಾರೆ, ಅವರು ಬಂದು ನೋಡಿ ಮಾಡಿಸ್ಬೇಕಾಗಿತ್ತು. ಎಲ್ಲ ಬಾಡಿಗೆಗಿದ್ದಾರೆ, 8-10 ಮನೆ ಕಟ್ಟಿ ಇವರು ತಿಂಗಳು ತಿಂಗಳು ಬಾಡಿಗೆ ತಗೊಂತಾರೆ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೋಡಲ್ಲ. ಇದಕ್ಕೆಲ್ಲರೂ ಹೊಣೆನೆ, ಬೆಸ್ಕಾಂ ಮಾತ್ರ ಅಂತ ಹೇಳಲ್ಲ ನಾವು. ಇದಕ್ ಮುಂದೆ ಈ ತರ ಯಾರಿಗೂ ಆಗ್ಬಾರ್ದು ಅಂದ್ರೆ ಎಲ್ಲ ಏನೇನ್ ಎಲ್ಲೆಲ್ಲಿ ಗ್ರೌಂಡಿಂಗ್ ಇದೆ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿ, ಅದೇನು
ಚೇಂಜ್ ಮಾಡಬೇಕು. ಅದು ಚೇಂಜ್ ಮಾಡಿ ರೆಡಿ ಮಾಡಬೇಕು. ಬೆಂಗಳೂರವರೆಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು, ರೆಕಾರ್ಡಿಂಗ್ ಮಾಡಿದ್ದಾರೆ ಇದು, ಮಾತಾಡಿರೋದು. ಆದ್ರೂ ಏನು ಆಕ್ಷನ್ ತಗೊಂಡಿಲ್ಲ. ಇದಕ್ಕೆ ಏನು ಆಕ್ಷನ್ ತಗೋಬೇಕು, ತಗೊಂಡು ಜಲ್ದಿ ರೆಡಿ ಮಾಡಿಸಿದ್ರೆ ಬೇರೆಯವ್ರಿಗೆ ಏನು ತೊಂದರೆ ಆಗಲ್ಲ. ಇಲ್ಲ ಅಂದ್ರೆ ತಿರ್ಗಾ ಇನ್ನೊಂದು ಜೀವ ಆಗುತ್ತೆ.
ತೊಂದರೆ ಆಗುತ್ತಾ?
ಹಾ? ಮಗುಗೆ ನ್ಯಾಯ ಸಿಗ್ಬೇಕು. ಅವ್ರ ಅಪ್ಪ ಅಮ್ಮ ಪಾಪ ತುಂಬಾ ದುಃಖದಲ್ಲಿದ್ದಾರೆ. ಚಿಕ್ಕ ಮಗು, 4 ವರ್ಷ. ಅದಕ್ಕೆ ಯಾರು ಹೊಣೆ, ಅದ್ ಯಾರು ನ್ಯಾಯ ಕೊಡ್ಬೇಕು, ನ್ಯಾಯ ಕೊಡ್ಸಿದ್ರೆ ತುಂಬಾ ಉಪಕಾರ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.